ಈ ಕಾರ್ ಇದೆ, ಈ ಕಾರ್ನ ರೇಸ್ ಟ್ರ್ಯಾಕ್ ಅಲ್ಲಿ ಹಾಕ್ತೀನಿ. ನೀವು ನಂಬಲ್ಲ ಎಷ್ಟು ಫಾಸ್ಟ್ ಇದೆ ಈ ಕಾರು ಅಂದ್ರೆ. ನಾನು ಪೀಕ್ ಟೈಮ್ ಅಲ್ಲಿ ಬಂದಿದ್ದೀನಿ.
ಯಾವ ಇವು ಇವೆಲ್ಲ?
ಇಷ್ಟು eighty R C drifting track.
Scale R C drifting.
ಇನ್ನೊಂದ್ಸಲ ಹೇಳಿ.
Okay, R C drifting track ಇದೆ.
ಆಫ್ ರೋಡಿಂಗ್ ಕಾರ್ ನೋಡಿ ಏನ್ ಸಖತ್ತಾಗಿದೆ. ನೀವು ಸಸ್ಪೆನ್ಷನ್ಸ್ ಎಲ್ಲ ನೋಡ್ಬೋದು, ಶಾಕ್ ಅಬ್ಸರ್ವ್ಸ್ ಎಲ್ಲ ಹೇಗಿದೆ ಒಳಗಡೆ ಅನ್ಬಿಟ್ಟು ನೋಡಿ. Ready, one two three start. ಅಯ್ಯೋ, ನನ್ನ ಕಾರ್ ಇಲ್ಲೇ ನಿಂತೋಯ್ತು.
ಥು, ನಿನ್ ಜನ್ಮಕ್ಕೆ ಹೋಗು.
ಫ್ರೆಂಡ್ಸ್, ನಾವ್ ಇವತ್ತು Havoc R C fun zone ಹಾಗೂ MiniatureWorld ಅಲ್ಲಿ ಇದೀವಿ. MiniatureWorld ಅಂದ್ರೆ ಈ ಏರೋಪ್ಲೇನ್, ಕಾರ್ಗಳು ಎಲ್ಲ ಚಿಕ್ಕ ಚಿಕ್ಕದಾಗಿರುತ್ತೆ. ಆರ್ ಸಿ ರಿಮೋಟ್ ಕಂಟ್ರೋಲ್ ಅಲ್ಲಿ ಇರುತ್ತೆ. ಇಲ್ಲೊಂದು ಪ್ರಪಂಚನೇ ಇದೆ. ನನ್ಗಂತೂ ನೋಡ್ಬಿಟ್ಟು ನನ್ಗೆ ಏನ್ ಹೇಳೋದು ಅಂತಾನೆ ಗೊತ್ತಿಲ್ಲ. ನೀವು ಇಲ್ಲಿ ನೋಡ್ಬಹುದು, ನಾನು ನಿಮ್ಗೆ ಕವರ್ ಮಾಡ್ತೀನಿ. ಇಲ್ಲಿ ಏರೋಪ್ಲೇನ್ ಇದೆ, ಕಾರ್ಗಳಿದೆ, ಮತ್ತೆ ನೀವು ನೋಡ್ಬೋದು ಇಲ್ಲಿ ಟ್ರೈನ್ ಇದೆ. ಈ ಟ್ರೈನ್ ಕೂಡ ಆರ್ ಸಿ ಕಂಟ್ರೋಲ್ ಅಂದ್ರೆ ರಿಮೋಟ್ ಕಂಟ್ರೋಲು. ಎಷ್ಟು ನ್ಯಾಚುರಲ್ ಆಗಿ ಮಾಡಿದ್ದಾರೆ ಇದನ್ನೆಲ್ಲ ಅಂತ ಹೇಳಿದ್ರೆ, ನೀವು ನಾನು ಝೂಮ್ ಮಾಡ್ಬಿಟ್ಟು ನಿಮಗೆ ನಾನು ತೋರಿಸ್ತೀನಿ. ಅಲ್ಲಿ ಅಲ್ಲಿ ನೋಡಿ, ಏರೋಪ್ಲೇನ್ಗೆ ಬಂದ್ಬಿಟ್ಟು ಬೆಂಕಿ ಅಂಟ್ಕೊಂಡಿದೆ. ಅದನ್ನ ಒಂದು ಫೈರ್ ಇಂಜಿನ್ ಬಂದ್ಬಿಟ್ಟು ಹಾರಿಸ್ತಿದೆ ನೋಡಿ ಅದು. ವಾವ್. ಮತ್ತೆ ಅದಷ್ಟೇ ಅಲ್ಲ, ಫುಲ್ಲು ಆಕಾಶದ ಒಂದು ಸೆಟಪ್ಪೇ ಮಾಡಿದ್ದಾರೆ ನೋಡಿ, ಥಂಡರ್ ಎಲ್ಲ ಬರ್ತಿದೆ. ಈ ಟ್ರೈನ್ದು ಅಮೇಸಿಂಗ್ ಫ್ಯಾಕ್ಟ್ ಏನಂದ್ರೆ ಫ್ರೆಂಡ್ಸ್, ಈ ಟ್ರೈನು ರಿಮೋಟ್ ಕಂಟ್ರೋಲು. ಈ ಟ್ರೈನ್ ಮುಂದೆ ನೋಡಿ ಇನ್ನೊಂದು ಟ್ರೈನ್ ಬರ್ತಿದೆ ಇಲ್ಲಿ. ಈ ಟ್ರೈನ್ ನ ನಾವು ರಿಮೋಟ್ ಕಂಟ್ರೋಲ್ ಮಾಡ್ಬೇಕು. ಯಾವುದೇ ಕಾರಣಕ್ಕೂ ಈ ಟ್ರೈನ್ ಅಲ್ಲಿರಂತಹ ಟ್ರೈನ್ ನ ಡ್ಯಾಶ್ ಮಾಡಬಾರ್ದು. ಡ್ಯಾಶ್ ಮಾಡ್ದಿರೋ ನೋಡ್ಕೊಳೋದು ನಮ್ ಕಂಟ್ರೋಲ್ ಅಲ್ಲಿ ಇರುತ್ತೆ. ಇದನ್ನ ನಾನು ಇವಾಗ ಟ್ರೈ ಮಾಡ್ತೀನಿ ಫ್ರೆಂಡ್ಸ್. ನೋಡಿ, ನಾನು ಇದನ್ನ ಮೂವ್ ಮಾಡಿದ್ರೆ ಅಲ್ಲಿರಂತಹ ಟ್ರೈನ್ ಮೂವ್ ಆಗ್ತಿದೆ. ನಾನು ಸ್ಟಾಪ್ ಮಾಡಿದ್ರೆ ಸ್ಟಾಪ್ ಆಗ್ತಿದೆ. ಬರ್ತಿದೆ ನೋಡಿ ಟ್ರೈನ್ ಇಲ್ಲಿ. ಇವಾಗ ಇಲ್ಲಿ ಬರ್ತಿರಂತಹ ಟ್ರೈನು ನಾನ್ ಕಂಟ್ರೋಲ್ ಮಾಡ್ತಿರೋದು. ನೋಡಿದ್ರ? At any cost, at any cost ಈ ಎರಡು ಟ್ರೈನು ಕ್ರ್ಯಾಶ್ ಮಾತ್ರ ಆಗ್ಬಾರ್ದು. ಕ್ರ್ಯಾಶ್ ಮಾಡ್ದಿರ ನೋಡ್ಕೊಳೋದು ನಮ್ ಜವಾಬ್ದಾರಿ. ರಿಮೋಟ್ ಕಂಟ್ರೋಲ್ ಅಂತೂ ಸಖತ್ತಾಗಿದೆ. ಮಕ್ಳಿಗೆ ಆಟ ಆಡ್ಬೇಕಂದ್ರೆ ಬೆಸ್ಟ್ ಪ್ಲೇಸ್. ಫ್ರೆಂಡ್ಸ್, ಇಲ್ಲೊಂದು ಡರ್ಟ್ ಟ್ರ್ಯಾಕ್, ಇದು ಏನ್ ಟ್ರ್ಯಾಕಿಂಗ್ ಫ್ರೆಂಡ್ಸ್, ಇಲ್ಲೊಂದು ಡ್ರಿಫ್ಟಿಂಗ್ ಟ್ರ್ಯಾಕ್ ಇದೆ. ನೀವು ನೋಡ್ಬೋದು ಒರಿಜಿನಲ್ ಆಗಿ ಹೇಗ್ ಓಡಿಸ್ಬೋದು. ಸರ್ ಹೇಳಿ.
R C drifting track.
One is to eighty R C drifting track.
Scale R C drifting.
ಇನ್ನೊಂದ್ಸಲ ಹೇಳಿ.
Okay, R C drifting track ಇದೆ.
R C drifting track. Friends, ಇಲ್ಲಿ ಕಾರ್ನ ಡ್ರಿಫ್ಟ್ ಮಾಡ್ಬೋದು. ಯಾರಾದ್ರೂ ಫಾಸ್ಟ್ ಅಂಡ್ ಫ್ಯೂರಿಯಸ್ ಫ್ಯಾನ್ಸ್ ಇದ್ರೆ ಇದನ್ನ ಆಟ ಆಡಕ್ಕಂತೂ ಬೆಸ್ಟ್ ಪ್ಲೇಸ್ ಇದು.
ಮಾಡಿ ನೀವೊಂದು ತಗೊಳ್ಳಿ. ಓಕೆ, ಎಲ್ಲ ಗೊತ್ತು ತಾನೆ?
ಗೊತ್ತಿಲ್ಲ ನನ್ಗೆ, ನೋಡಿ ತೋರಿಸಿ ಒಂದ್ಸಲ. ಇದು ಹಾ ಹೇಳಿ.
नहीं, मैं बोल रहा हूँ, यूज कर रहा हूँ, यूज करो।
We have four. ಇದು ಫ್ರಂಟ್ ಅಂದ್ರೆ ಫ್ರಂಟ್, ಈ ತರ ಬ್ಯಾಕ್ ಅಂದ್ರೆ ಬ್ಯಾಕ್.
ಹಾ, ಯಾವ ತರ ಫ್ರಂಟ್ ಯಾವ ತರ ಸರ್ ಇದು?
ಇದು ಫ್ರಂಟ್ ಹಿಂಗೆ, ಈ ಮೇಲೆ ಅಂದ್ರೆ ಬ್ಯಾಕ್, ಇದು ರೈಟ್, ಇದು ಲೆಫ್ಟ್.
ಓಕೆ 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 ಫ್ರೆಂಡ್ಸ್, ನಾನು ನಾರ್ಮಲ್ ಆಗಿ ಕಾರ್ ಓಡಿಸೋದಂತೂ ಸಖತ್ತಾಗಿ ಓಡಿಸ್ತೀನಿ, ಬಟ್ ರಿಮೋಟ್ ಕಾರ್ ಓಡಿಸಿ ನನ್ಗೆ ಯಾವತ್ತೂ ಅಭ್ಯಾಸ ಇಲ್ಲ. ನೋಡಿ, ಇದು ಫ್ರಂಟ್, ಇದು ಬ್ಯಾಕ್ ಅಂತ, ಇದು ರೈಟು ಲೆಫ್ಟಾ? ಸೊ ಹೇಗೆ ಓಡಿಸ್ತೀನಿ ಗೊತ್ತಿಲ್ಲ, ರೋಡಲ್ಲಂತೂ ಸಖತ್ತಾಗಿ ಓಡಿಸ್ತೀನಿ. ಇಲ್ಲಿ ಎಲ್ ಬೋರ್ಡು, ಬನ್ನಿ ನೋಡೋಣ ಹೇಗಿರುತ್ತೆ. ಫ್ರೆಂಡ್ಸ್, ಮಕ್ಕಳಿಗೆ ಕಾಣಿಸ್ದೇ ಇರ್ಬೋದು ಆಟ ಆಡ್ತಿದ್ರೆ, ಅವ್ರಿಗೆ ಹೆಲ್ಪ್ ಆಗೋಕೆ ಅಂತ ಇಲ್ಲಿ ಇದನ್ನ ಹಾಕಿದ್ದಾರೆ. ನಾನು ಇದ್ರ ಮೇಲೆ ನಿಂತ್ಕೊಂಡೆ ಓಡಿಸ್ತೀನಿ. ಸರ್ ಹೋಗೋಣ race. Three two one go start. Sir ಅವ್ರು ಹೋಗ್ಬಿಟ್ರು, ನಾನು ಇನ್ನ ಇಲ್ಲೇ ಇದ್ದೀನಿ. ನನ್ನ ಕಾರ್ ರಿವರ್ಸ್ ಅಲ್ಲಿ ಬರ್ತಾ ಇದೆ, ನಂಗೆ ನಂಬಕ್ಕೆ ಆಗ್ತಾ ಇಲ್ಲ. ನಾನು ಮುಂದೆ ಓಡ್ಸಕ್ ಟ್ರೈ ಮಾಡ್ತಾ ಇದ್ದೀನಿ ಸರ್, ವಾಪಸ್ ಟ್ರ್ಯಾಕ್ಗೆ ಬಂದ್ಬಿಡ್ತು ನನ್ನ ಕಾರು. ಸರ್ ಇದು ಚೀಟಿಂಗ್ ಇದು, ಗುತ್ತಾ ಇದ್ದೀರಾ ನೀವು, ಗುದ್ಬಿಟ್ಟು ನಾನು ರಿವರ್ಸ್ ಕಳಿಸ್ತಾ ಇದ್ದೀರಾ ನೀವು. ಸರ್ ಬ್ರೇಕ್ ಇಲ್ವಾ ಸರ್? ನನ್ಗೆ ವೈಟ್ ಕಲರ್ ಕಾರ್ ಕೊಡ್ಬೇಕಾಗಿತ್ತು, ಮೋಸ್ಟ್ಲಿ ಬ್ಲೂ ಕಲರ್ ವಾಸ್ತು ಸೆಟ್ ಆಗ್ತಾ ಇಲ್ಲ ಅನ್ಸುತ್ತೆ. ಬಂತ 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 ವಾಪಸ್ ಫಿನಿಶ್ ಲೈನ್ಗೆ ಬಂದ್ಬಿಟ್ಟೆ. ಇವಾಗ ಸ್ವಲ್ಪ ಕ್ಯಾಚ್ ಸಿಗ್ತಾ ಇದೆ, ಕರೆಕ್ಟಾಗಿ ಟ್ರ್ಯಾಕ್ ಅಲ್ಲಿ ಓಡಿಸ್ತಾ ಇದ್ದೀನಿ ಈಗ. ನೋಡಿ ಬಂತು ನೋಡಿ, ಇವಾಗ ಸ್ವಲ್ಪ ಹ್ಯಾಂಗ್ ಸಿಗ್ತಾ ಇದೆ ಹೆಂಗ್ ಓಡಿಸೋದು ಅಂತ. ಸರ್ ಮಿನಿಮಮ್ ಎಷ್ಟೊತ್ತು ಆಡ್ಬೋದು ಇದನ್ನ, ಈ ಕಾರ್ನ ರಿಮೋಟ್ ಅಲ್ಲಿ ನಾನು?
Fifteen minutes
Fifteen minutes. Amazing, ಸಖತ್ತಾಗಿದೆ. Thank you so much. Next ಹೋಗೋಣ. ನೆಕ್ಸ್ಟ್ ಏನ್ ವೇಟಿಂಗು?
ಪಾರ್ಕಿಂಗ್ ಅಲ್ಲಿ ಇಟ್ಬಿಟ್ಟು ಹೋಗ್ಬೇಕು.
ಓ ಸಾರಿ, ಪಾರ್ಕ್ ಮಾಡ್ಬೇಕಾ ಅದನ್ನ ಕರೆಕ್ಟಾಗಿ ಸರ್? ಮತ್ತೆ ಈ ರಿಮೋಟ್ ಹೇಗೆ ಸರ್ ಇದು ಚಾರ್ಜಬಲ್ ಇಲ್ಲ ಅಂದ್ರೆ ಇದಕ್ಕೆ ಬ್ಯಾಟ್ರಿ ಹಾಕ್ಬೇಕಾ?
ನಿಮ್ಮ ಅಮ್ಮನ ಪಿಂಡ.
Panasonic to rechargeable,
rechargeable ಇದೆ. ಓಕೆ, ಸೊ ಅವಾಗವಾಗ ಶೆಲ್ ಚೇಂಜ್ ಮಾಡ್ಬೇಕು ಅನ್ನೋದೇನಿಲ್ಲ, ಚಾರ್ಜ್ ಮಾಡ್ಬಿಟ್ಟು ಯೂಸ್ ಮಾಡ್ಕೊಂಡು ಹೋಗ್ಬೋದು.
ಬಟ್ ಇದು
ಸರ್ ಟ್ರೈನ್ಸ್ ಆನ್ ಮಾಡಿ, ಇಲ್ಲಿ ಆನ್ ಮಾಡಿದ್ರೆ ಟ್ರೈನ್ಸ್ ಬರುತ್ತಾ ಅದು?
ಹೌದು.
ಸರ್, ಹೇಗೊಂದು ಪ್ರಪಂಚನೇ ಕ್ರಿಯೇಟ್ ಮಾಡಿದೀರಲ್ಲ ಸರ್ ಇಲ್ಲಿ. ಫ್ರೆಂಡ್ಸ್, ನಾನು ನಿಮಗೆ ತೋರಿಸ್ತಿದ್ದೀನಿ ನೋಡಿ ಇಲ್ಲಿ. ವಾ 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 ವಾ, ಪ್ಯಾಲೇಸ್ ಮೇಲೆ ಫ್ಲೈಟ್ ಹೋಗ್ತಿದೆ. ಫ್ರೆಂಡ್ಸ್, ನೀವು ನೋಡ್ಬೋದು ಇಲ್ಲಿ ಒಂದು ರೇಸಿಂಗ್ ಟ್ರ್ಯಾಕೇ ಇದೆ. ಬ್ರೋ, ಇದನ್ನ ಆಡೋಣ ಸಿಗುತ್ತಾ ಇದು? ಹೋಗಿ ಆ ಕಡೆಯಿಂದ ಸ್ಟಾರ್ಟ್ ಮಾಡೋಣ.
ಇದ್ರೊಳಗಡೆನು ಅದು ಮಿನಿಯೇಚರ್ ಸಿಟಿ ಇದೆ, ಸಿಟಿ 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 ಒಳಗಡೆ ಟ್ರೈನ್ಸ್ ಎಲ್ಲ ಓಡಾಡ್ತಿರುತ್ತೆ.
ಹ್ಮ್
ನೀವು ಮೇಲೆ ಹೋಗ್ಬೇಕು ಅಂದ್ರೆ ಲ್ಯಾಡರ್ ಕೊಡ್ತೀನಿ.
ಅಲ್ಲಿ ನಡ್ಕೊಂಡು ಹೋಗ್ಬೋದಾ ನಾನು?
ಹಾ, ಹೋಗ್ಬೋದು ಮೇಲೆ.
ಶೂ ಹಾಕೊಂಡ? Okay, fine.
Okay, city, mini city.
ಹ್ಮ್
Okay, ಬನ್ನಿ.
ಹಾ
ಯುವರಾಜ್ ಬರೋ ಇಲ್ಲಿ ಬ್ರೋ, ಇಡ್ರ ಇಡ ಗಾಡಿ.
ಫ್ರೆಂಡ್ಸ್, ನನ್ನ ಹತ್ರ ಈ ಕಾರ್ ಇದೆ. ಈ ಕಾರ್ನ ರೇಸ್ ಟ್ರ್ಯಾಕ್ ಅಲ್ಲಿ ಹಾಕ್ತೀನಿ. ನೀವು ನಂಬಲ್ಲ ಎಷ್ಟು ಫಾಸ್ಟ್ ಇದೆ ಈ ಕಾರು ಅಂದ್ರೆ, ನಾನು ಬ್ಲಿಂಕ್ ಮಾಡೋಷ್ಟ್ರಲ್ಲಿ ಈ ಎಂಡ್ ಇಂದ ಆ ಎಂಡ್ ಹೋಗ್ತಿದೆ. ಅಂದ್ರೂ ನನ್ಗೆ, ನಾನು ನಿಮ್ಗಾಗ್ಲೇ ಹೇಳ್ದಾಗ ಎಕ್ಸ್ಪೀರಿಯನ್ಸ್ ಇಲ್ಲ, ಬಟ್ ಖಂಡಿತ ಟ್ರೈ ಮಾಡ್ತೀನಿ. ನನ್ ಕಾರ್ ಯಾವ್ದು ಅಂತಾನೆ ಕನ್ಫ್ಯೂಸ್ ಆಗ್ತಾ ಇದೆ.
ರೇಸ್ ಮಾಡೋಣ Bro, ನಿಮ್ದು ಲಾಸ್ಟ್.
Okay, ready? ಹಾ, ಓಕೆ, ರೆಡಿ.
ಓಕೆ.
ನಂದು ಕಾರ್ ಡಿ. ರೆಡಿ, ಒನ್, ರೆಡಿನಾ? Ready, one two three start. ಅಯ್ಯೋ, ನನ್ನ ಕಾರ್ ಇಲ್ಲೇ ನಿಂತೋಯ್ತು.
ಥು, ನಿನ್ ಜನ್ಮಕ್ಕೆ ಹೋಗೋ.
ರಿವರ್ಸು ಬರಕ್ಕಾಗ್ತಾ ಇಲ್ಲ. ಫ್ರೆಂಡ್ಸ್, ಇದಕ್ಕೆ ಡ್ರೈವಿಂಗ್ ಎಕ್ಸ್ಪೀರಿಯನ್ಸ್ ಇರ್ಬೇಕು ಅಂತ ಹೇಳೋದು. ಅವಾಗಿಂದ ಓಡಿಸಿದಾಗ ಎಲ್ಲಾ ಕಾರು ರಿವರ್ಸ್ ಅಲ್ಲೇ ಬರ್ತಾ ಇದೆ.
ಆಗ್ಲೇ ಎಲ್ಲ ಮೂರ್ನಾಲ್ಕು ಲ್ಯಾಪ್ ಹೊಡೆದ್ಬಿಟ್ರು, ನನ್ನ ಕಾರ್ ಮಾತ್ರ ಇನ್ನ ಇಲ್ಲೇ ಇದೆ. ನಾನು ಪೀಕ್ ಟೈಮಲ್ಲಿ ಬಂದಿದ್ದೀನಿ.
ಯಾವ ಇವು ಇವೆಲ್ಲ ಇಷ್ಟಿರ್ತಾವೆ, ಬಿಡೋದಿಲ್ಲ ಅಂತವೆ.
ಚಿಕ್ಕ ಚಿಕ್ಕ ಮಕ್ಕಳು ನನ್ಗಿಂತಲೂ ತುಂಬಾ ಚೆನ್ನಾಗಿ ಓಡಿಸ್ತಾ ಇದ್ದಾರೆ ಕಾರು. ಅವ್ರಾಗ್ಲೇ ಎರಡ್ ಮೂರ್ ಲ್ಯಾಪ್ ಹೊಡೆದ್ಬಿಟ್ರು, ನನ್ ಕೈಲಿ ಇನ್ನ ಒಂದು ಲ್ಯಾಪ್ ಹೊಡಿಯಕ್ ಆಗ್ತಾ ಇಲ್ಲ. ಕಾರ್ ಎತ್ಕೊಂಡು ಹೋಗಲ್ ಸಿಟಿ ಹತ್ರ ಸಿಕ್ಸ್ಬಿಟ್ಟಿದೀನಿ. ವಾಪಸ್ ಬರ್ಲಿ, ನಾನು ತಿರ್ಗಾ ಟ್ರೈ ಮಾಡ್ತೀನಿ. ಬ್ರೋ, ಎಲ್ಲಿ ನನ್ ಕಾರು?
ಇಲ್ಲೇ ಇದೆ.
Thank you.
Okay, next ಇನ್ನೊಂದ್ಸತಿ ಎಲ್ಲ ಪಾರ್ಕಿಂಗ್ ಮಾಡಿ.
ಇನ್ನೊಂದ್ಸಲ ಟ್ರೈ ಮಾಡೋಣ ಹೆಂಗೋಗುತ್ತೆ ಅಂದ್ಬಿಟ್ಟು.
ಓಕೆ ಬ್ರೋ, తీసుకోరా ಬ್ರೋ. ಏ తీసుకోరాಪ. ಓಕೆ
ಕರೆಕ್ಟಾಗಿ ಪಾರ್ಕ್ ಮಾಡಿದೀನಿ ಈಗ.
ಓಕೆ ಓಕೆ
ರೆಡಿನಾ? Ready, one two three start. ಸಿಗಾಕೊಂತು ನಂದು ಮತ್ತೆ. ಫೈನಲಿ ಫೈನಲಿ ಒಂದು ಲ್ಯಾಪು ಪರ್ಫೆಕ್ಟ್ ಆಗಿ ಕವರ್ ಮಾಡಿದೀನಿ. ಅಲ್ಲಿ ಇಲ್ಲಿ ಎಲ್ಲಾ ಕಡೆ ಗುದ್ದಿ ಇವಾಗ ಹೆಂಗೋ ಹಂಗ ಒಂದ್ ಲ್ಯಾಪ್ ಆಯ್ತು. ಇದೇ ತರ ರೆಗ್ಯುಲರ್ ಆಗಿ ಬರ್ತಿದೆ, ಮೋಸ್ಟ್ಲಿ ಟ್ರೈ ಮಾಡ್ತಿದ್ರೆ ಆಗ್ಬೋದು ಅನ್ಸುತ್ತೆ. ಫ್ರೆಂಡ್ಸ್, ರೋಡಲ್ಲಂತೂ ಕಾರ್ನ ಓಡ್ಸಕ್ಕಾಗಿಲ್ಲ. ಇಲ್ಲಿ ನೋಡ್ಬೋದು ನೀವು, ಡರ್ಟ್ ಟ್ರ್ಯಾಕ್ ಇದೆ. ಡರ್ಟ್ ಟ್ರ್ಯಾಕ್ ಅಲ್ಲಿ ಆ ಟ್ರಕ್ ನ ಓಡಿಸ್ಬೋದು. ಈ ಆಫ್ ರೋಡಿಂಗ್ ಆದ್ರೂ ಕರೆಕ್ಟ್ ಆಗಿ ಓಡ್ಸಕ್ ಆಗತ್ತಾ ಇಲ್ವಾ, ನನ್ಗೆ ಅಷ್ಟಾದ್ರೂ ಹೋಗ್ತಾ ಇದೆಯೋ ಇಲ್ವೋ ಗೊತ್ತಿಲ್ಲ. ಚೆಕ್ ಅಂತೂ ಮಾಡ್ತೀನಿ. ಕಾರ್ ರೆಡಿ ಮಾಡ್ತಿದ್ದಾರೆ ನನ್ಗೋಸ್ಕರ, ರಿಮೋಟ್ ಕೂಡ ಅಲ್ಲಿದೆ. ಇವಾಗ ತಗೊಂಡು ಆಫ್ ರೋಡಿಂಗ್ ಅಲ್ಲಿ ಜುಮ್ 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 ಅಂತ ಓಡಿಸ್ತಾ ಇರೋದಷ್ಟೇನೆ. ರೆಡಿ ಆಗ್ತಾ ಇದೆ ನಮ್ ಕಾರು. ಇವರೇ ನಮ್ ಕಾರ್ ಮೆಕ್ಯಾನಿಕ್ಕು, ರೆಡಿ ಮಾಡ್ತಾ ಇದಾರೆ. ಈಗ ರೆಡಿ ಮಾಡಿ ಬಿಡೋದಷ್ಟೇನೆ. ಒಂದ್ಸಲ ತೋರಿಸ್ಬಿಡ್ತೀನಿ ನಮ್ಮ ಸಬ್ಸ್ಕ್ರೈಬರ್ಸ್ಗೆಲ್ಲ ಕಾರ್ನ. ಆಫ್ ರೋಡಿಂಗ್ ಕಾರ್ ನೋಡಿ ಏನ್ ಸಖತ್ತಾಗಿದೆ. ನೀವು ಸಸ್ಪೆನ್ಷನ್ಸ್ ಎಲ್ಲ ನೋಡ್ಬೋದು, ಶಾಕ್ ಅಬ್ಸರ್ವ್ಸ್ ಎಲ್ಲ ಹೇಗಿದೆ ಒಳಗಡೆ ಅನ್ಬಿಟ್ಟು ನೋಡಿ.
ಬೇಕು ಅಂದ್ರೆ
ಇಲ್ಲಿ ನೋಡಿ, ಕರೆಕ್ಟಾಗಿ ಅಲ್ಲಿ ಓಡಿಸೋದಕ್ಕೆ ಸೂಪರ್ ಆಗಿರುತ್ತೆ ಇದು ಕಾರು. ಟ್ರೈ ಮಾಡೋಣ. ನೀವು ಕಾಂಪಿಟೇಷನ್ ಇಲ್ಲೂನು ಸರಿ, ಹಾಗಾದ್ರೆ ಇಲ್ಲೂ ರೇಸಾ ಟ್ರೈ ಮಾಡೋಣ. ನಿಮ್ಮನ್ನ ರೇಸ್ ಮಾಡೋಕ್ಕಾಗಲ್ಲ, ನಿಮಗೆ ತುಂಬಾ ಎಕ್ಸ್ಪೀರಿಯನ್ಸ್ ಇದೆ, ಬಟ್ ಟ್ರೈ ಅಂತೂ ಪಕ್ಕಾ ಮಾಡ್ತೀನಿ. ಆಫ್ ರೋಡಿಂಗ್ ಹೆಂಗ್ ಬರುತ್ತೆ ನೋಡೋಣ. ಚಿಕ್ಕ ವಯಸ್ಸಲ್ಲಿ ಆಫ್ ರೋಡಲ್ಲಿ ಟೈರ್ ಓಡಿಸೋ ಅಭ್ಯಾಸ ಇದೆ, ಕಾರ್ ಓಡಿಸೋ ಅಭ್ಯಾಸ ಇಲ್ಲ. ಅದು ನಾನು ಇವಾಗ ಒಂದು ಎಕ್ಸ್ಪೆರಿಮೆಂಟ್ ಮಾಡೇ ಬಿಡೋಣ.
ಸರ್, ರಿಮೋಟ್ ಕಂಟ್ರೋಲ್ ಸೇಮಾ?
ಸೇಮ್ ಅಲ್ಲಿ ಹೆಂಗ್ ಮಾಡಿದ್ರು ಹಂಗೆ, ಬಟ್ ಇದರಲ್ಲಿ ಸ್ವಲ್ಪ ಎಕ್ಸಲೇಟರ್ ಕೊಡ್ಬೇಕು.
ಹಾ, ನಿಮಗ್ ಮಾತ್ರ ಏನೇನೋ ಬಟನ್ಸ್ ಎಲ್ಲ ಬೇರೆ ಆಪ್ಷನ್ ಎಲ್ಲ ಇದೆ. ಏನಿಲ್ಲ, ಚೀಟಿಂಗ್ ಏನ್ ಮಾಡ್ತಾ ಇಲ್ಲ ತಾನೆ?
ಓಕೆ,
ಸ್ಟಾರ್ಟ್ ಮಾಡಿ. ನಂದು ಯಾವ್ದು ರೆಡ್ ಕಲರಾ?
ಇಲ್ಲ ನಿಮ್ದು ಡಿಫೆಂಡರ್.
ಓಕೆ, ನನ್ ಡಿಫೆಂಡರ್ ಕೊಟ್ರಾ? Okay fine. ಓ ಓ ಓ ಓ ಪರವಾಗಿಲ್ಲ, ಸ್ಟಾರ್ಟಿಂಗ್ ಅಲ್ಲ, ಇನ್ನೊಂದು ಚಾನ್ಸ್ ಸಿಗುತ್ತೆ.
ರಿವರ್ಸ್ ಬನ್ನಿ. ಆಗಿಲ್ಲ. नागार्जुन एक बैटरी में भी साथ नहीं था, थोड़ा बुकिंग करना था ना अंदर तो। सर ने बोला आप उसका साथ जाओ बोला है।
ನನ್ ಕಾರ್ ನನ್ ಕಾರ್ ಮತ್ತೆ ಬಿದ್ದೋಯ್ತು, ಮತ್ತೆ ಮತ್ತೆ ಬೀಳ್ತಾನೆ ಇದೆ.
ಬನ್ನಿ.
ಇನ್ನೊಂದ್ಸಲ ಟ್ರೈ ಮಾಡ್ತೀನಿ. ಅವ್ರಾಗ್ಲೇ ಮುನ್ my car fell down. ಮುಂದೇನೂ ಹೋಗ್ತಿಲ್ಲ, ಹಿಂದೇನೂ ಬರ್ತಿಲ್ಲ, ಸ್ಟಕ್ ಆಗ್ಬಿಟ್ಟಿದೆ ಕಾರ್ ಅಲ್ಲೇನೆ.
ತಗೊಳ್ಳಿ, ರೆಡ್ ಕಾರ್ ತಗೊಳ್ಳಿ.
ಕಾರ್ ಚೇಂಜ್ ಮಾಡ್ತಾ ಇದೀನಿ ಇವಾಗ, ಯಾಕೋ ಈ ಕಾರಲ್ಲಿ ವಾಸ್ತು ಸರಿ ಇಲ್ಲ, ಸೊ ಕಾರ್ ಚೇಂಜ್ ಮಾಡ್ತಿದೀನಿ, ಅಲ್ಲಿಂದ ಹೋಗೋಣ. ಅದು ಬಿದ್ದೋಯ್ತು. ನೀವು ಇಲ್ಲಿ ನೋಡ್ಬೋದು ಪ್ರಾಣಿಗಳೆಲ್ಲ ಇದೆ. ಅಲ್ಲಿ ನೋಡ್ಬೋದು ನೀವು, ಸಿಂಹ ಒಂದು ಜೀಬ್ರಾನ ಆಗ್ಲೇ ತಿಂತಾ ಇದೆ. ಎಷ್ಟು ಪರ್ಫೆಕ್ಟ್ ಆಗಿ ಮಾಡಿದ್ದಾರೆ ಎಲ್ಲ ಅಂತ ಹೇಳಿದ್ರೆ. ಇಲ್ಲಿ ಒಂದು ಕನ್ಸ್ಟ್ರಕ್ಷನ್ ಸೈಟ್ ಇದೆ. ಒಂದ್ ನಿಮಿಷ ನಾನು ನಿಮಗ್ ತೋರಿಸ್ತೀನಿ ಆ ಕಡೆಯಿಂದ ಬಂದು. ನೀವು ಇಲ್ಲಿ ನೋಡ್ಬೋದು, ರಿಮೋಟ್ ಎಲ್ಲ ಯೂಸ್ ಮಾಡ್ಬಿಟ್ಟು ಮಕ್ಳೆಲ್ಲ ಆಟ ಆಡ್ತಿದ್ದಾರೆ.
ಓಕೆ.
ಅಲ್ಲಿರಂತಹ ಮರಳನ್ನ ಆ ಒಂದು ಕ್ರೇನ್ ಅಲ್ಲಿ ತೆಗಿಯಕ್ ಟ್ರೈ ಮಾಡ್ತಿದ್ದಾರೆ. ನಾನು ನಿಮ್ಗೆ ತೋರಿಸ್ತೀನಿ. ಅದ್ರ ಆ ಜೆ ಸಿ ಬಿ ಅಲ್ಲಿ ತೆಗೆದು ಆ ಟ್ರಕ್ ಅಲ್ಲಿ ಹಾಕೊಂಡು ಇಲ್ಲಿ ಮೇಲೆ ಲಿಫ್ಟ್ ಮುಖಾಂತರ ಎತ್ಕೊಂಡ್ ಬಂದು ಅವ್ರು ಇಲ್ಲಿ ಡಂಪ್ ಮಾಡ್ಬೋದು. ಅದನ್ನ ನಾನು ನಿಮಗ್ ತೋರಿಸ್ತೀನಿ ನೋಡಿ. ನೀವು ಕೂಡ ನಂತರ ಹ್ಯಾವಾಕ್ ಆರ್ ಸಿ ಫನ್ ಝೋನ್ಗೆ ಹೋಗಿ ಫ್ರೀಯಾಗಿ ಮಜಾ ಮಾಡಬೇಕಂದ್ರೆ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋಂತಹ ಕೋಡ್ನ ಸ್ಕ್ಯಾನ್ ಮಾಡಿ ವೆಬ್ಸೈಟ್ ಓಪನ್ ಆಗುತ್ತೆ. ನೀವು ಅಲ್ಲಿ ಸ್ಲಾಟ್ ಬುಕ್ ಮಾಡ್ಬೋದು ಅಥವಾ ವೆಬ್ಸೈಟ್ ಲಿಂಕ್ನ ನಾನು ಕಮೆಂಟ್ ಬಾಕ್ಸ್ನಲ್ಲಿ ಮೆನ್ಷನ್ ಮಾಡಿರ್ತೀನಿ. ಅದಷ್ಟೇ ಅಲ್ಲ, ಇವ್ರದ್ದೇ ರೆಸ್ಟೋರೆಂಟ್ ಕೂಡ ಇದೆ. ನೀವು ಆಟ ಆಡಿದ್ಮೇಲೆ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಹೋಗ್ಬಿಟ್ಟು ಭರ್ಜರಿಯಾಗಿ ಊಟ ಕೂಡ ಮಾಡಬಹುದು. ಇನ್ನೊಂದಷ್ಟು ವೀಡಿಯೋಸ್ ಜೊತೆ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ಧನ್ಯವಾದ.